ಇಟ್ಟಿಲ್ಲ, ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ. ಆದ್ರೆ ಲಿಮಿಟೆಡ್ ಆಗಿ ಮಾಡಿ ಮೇಜರ್ ಪ್ರಯಾರಿಟಿ ಆದ್ಯತೆ ಹೆಚ್ಚಿನ ಅವಕಾಶ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ. ಯಾಕಂದ್ರೆ ಇದು ಯಾರ ಸ್ವತ್ತಲ್ಲ, ದೇವಿ ಯಾರೋ ವಿ ಐ ಪಿಗಳ ಸ್ವತ್ತಲ್ಲ, ದೇವಿ ಎಲ್ಲರಿಗೂ ಸೇರಿದ್ದು. ನೀವು ಸಾರ್ವಜನಿಕರನ್ನ ಸೈಡ್ಗೆ ತಳ್ಳಿಬಿಟ್ಟು ಅವ್ರಿಗೆ ಸಿಗ್ಬೇಕಾಗಿರುವಂತಹದನ್ನ ಇನ್ನೊಬ್ಬರು ಕಸ್ಕೊಳ್ಳೋದು ಇದು ದೈವ ಭಕ್ತಿ ಇರೋರು ಮಾಡುವಂತ ಕೆಲಸ ಅಲ್ಲ. ಯಾರನ್ನ ದೇವಸ್ಥಾನಕ್ಕೆ ಬಂದ್ರೆ ಒಬ್ಬ ಭಿಕ್ಷುಕನ್ ತರ ಬಂದು ದೇವಿಗೆ ನಮಸ್ಕಾರ ಹಾಕಿ ಹೋದ್ರೆ ಅವ್ರಿಗೆ ಒಳ್ಳೇದಾಗತ್ತೆ. ಪುರಾಣದಲ್ಲಿ ಇಂಥದ್ದು ಸಾವಿರಾರು ಉದಾಹರಣೆಗಳು ಇದಾವೆ. ಆದ್ರೆ ಈಗ ಏನಾಗಿದೆ ಸಂಸ್ಕೃತಿ, ನಾನು ವಿ ಐ ಪಿ ಅಂತ ದೇವ್ರ ಮುಂದೆನೂ ತೋರಿಸ್ಕೊಳ್ಬೇಕು ಅಂತ ಅಂದ್ರೆ, ಜೊತೆಗೆ ಗಣ್ಯ ವ್ಯಕ್ತಿಗಳ ಹೆಸರಿನಲ್ಲಿ ಆಗ್ತಾ ಇದ್ದ ದುರುಪಯೋಗಗಳಿಗೆ ಕಡಿವಾಣ ಹಾಕಿ ಅವ್ರಿಗೂ ಅವಕಾಶ ಮಾಡಿಕೊಟ್ಟು ಗಣ್ಯ ವ್ಯಕ್ತಿಗಳಿಗೆ, ಆದ್ರೆ ನಂಬರ್ ಒನ್ ಪ್ರಯಾರಿಟಿ ಜನರಲ್ ಪಬ್ಲಿಕ್ಗೆ ಕೊಟ್ಟಿದ್ರಿಂದ ಈ ವರ್ಷ ಜನ ನೂಕು ನುಗ್ಗಲು, ಜನ ಟೈಮು ವೆಯ್ಟ್ ಮಾಡಿದರೂ ಕೂಡ ನೂಕು ನುಗ್ಗಲು ಇಲ್ಲದೆ ದರ್ಶನ ಆಗಿದೆ.